ಮತ್ತೊಮ್ಮೆ ಹೇಳ್ತೀನಿ, ಮೇಷರಾಶಿಯವರೆಗೆ ತಾವೇನಾದರೂ ಯಾವುದಾದ್ರು ಹೂಡಿಕೆ ಮಾಡಬೇಕು ಅಂತ ಅಂದರೆ, ಯಾವುದಾದ್ರೂ ಖರೀದಿ ಮಾಡಬೇಕು ಅಂತ ಅಂದರೆ, ಯಾವುದಾದಕ್ಕೂ ಇನ್ವೆಸ್ಟ್ ಮಾಡಬೇಕು ಅಂತ ಅಂದರೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬೇಕು ಅಂತ ಅಂದರೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಮಾಡ್ಕೊಂಬಿಡಿ. ನಿಮ್ಗೆ ತಿರ್ಗಾ ಮಾರ್ಚ್ ಕಳೀತು ಅಂತಂದರೆ ನಿಮಗೆ ಅಂತಹ ಶುಭವಾಗಿರುವಂತಹ ಸಮಯಗಳು ಸಿಗೋದಿಲ್ಲ, ಅದು ಮಾಡಿದ್ರೂ ಸಕ್ಸಸ್ ಆಗೋದಿಲ್ಲ. ಆದ್ದರಿಂದ ಈ ಜನವರಿ ತಿಂಗಳು ಮೇಷರಾಶಿಗೆ ಅತ್ಯಂತ ಪ್ರಶಸ್ತವಾಗಿರುವಂತಹ ಮಾಸ. ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಜನವರಿ ಮಾಸ ಕ್ರೈಸ್ತ ಹೊಸ ವರ್ಷ ನಮಗೆ ಆರಂಭವಾಗುತ್ತೆ. ಆ್ಯಕ್ಚುಲಿ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ನಮಗೆ ಯುಗಾದಿ ಹಬ್ಬವೇ ಹೊಸ ವರ್ಷ. ಆದರೂ ಇಸವಿ ಬದಲಾವಣೆಗಳಿಗೋಸ್ಕರವಾಗಿ ಹೊಸ ವರ್ಷ ಆಚರಣೆಗಳನ್ನು ಮಾಡ್ತಾರೆ. ನಮಗೆ ಜನವರಿ ಬಂದ ತಕ್ಷಣವೇ ಗ್ರಹಗತಿಗಳಲ್ಲೇನು ಬದಲಾವಣೆಗಳಾಗಿರ್ಬೋದು, ನಮ್ಮ ಜಾತಕ ಏನಾದರೂ ಬೇರೆ ಬೇರೆ ರೀತಿಯಾದಂತಹ ವಾತಾವರಣಗಳನ್ನು ಅದು ತೋರಿಸ್ಬೋದೇನೋ ಅನ್ನುವಂಥ ಊಹೆಯಲ್ಲಿರ್ತೀವಿ. ಆದರೆ ಗ್ರಹ ಬದಲಾವಣೆಗಳಾಗುವಂಥದ್ದು ಯುಗಾದಿಯಿಂದನೇ. ನಮಗೆ ಹೊಸ ವರ್ಷ ಯಾವುದು ಅಂತಂದರೆ ಸಂವತ್ಸರ ಬದಲಾವಣೆಗಳಾಗಬೇಕು. ಈಗ ಇರುವಂಥ ಸಂವತ್ಸರ ಯಾವುದು? ಕ್ರೋಧಿನಾಮ ಸಂವತ್ಸರ. ಮುಂದೆ ಬರುವಂಥದ್ದು ವಿಶ್ವವಸು ಸಂವತ್ಸರ. ಈ ಸಂವತ್ಸರ ಬದಲಾವಣೆ ಆದ ನಂತರವೇ ಪಂಚಾಂಗದಲ್ಲಿರುವಂತಹ ಗ್ರಹಗತಿಗಳ ಬದಲಾವಣೆಗಳಾಗುವಂಥದ್ದು, ಹೊಸ ವರ್ಷದ ಯುಗಾದಿಯ ಫಲಗಳನ್ನು ಹೇಳುವಂಥದ್ದು, ಹೊಸ ವರ್ಷದಲ್ಲಿ ಏನೇನು ಈ ವರ್ಷದ ಫಲಗಳಿದೆ ಅದೆಲ್ಲವೂ ಸಹ ತಿಳಿಸುವಂಥದ್ದು ಬರುವಂಥದ್ದು ಸಂವತ್ಸರ ಬದಲಾವಣೆ ಆದಾಗಲೇ. ಆದರೆ ಕ್ರೈಸ್ತ ವರ್ಷ ವರ್ಷ ಜನವರಿ ಇಸ್ವಿ ಬದಲಾವಣೆಗಳಾಗಿದೆ. 2025ನೇ ಇಸ್ವಿ ಬಂತು. ಜಾನ್ವರಿ ಮೇಷರಾಶಿಯವರಿಗೆ ಯಾವ ರೀತಿಯಲ್ಲಿದೆ ಅಂತ ನೋಡುವಂತಹ ಒಂದು ಕುತೂಹಲ ಎಲ್ರಿಗೂ ಇರುತ್ತೆ. ಈ ವರ್ಷ ಮೇಷರಾಶಿಗೆ ಏನಾದರೂ ಜನವರಿಲಿ ಏನಾದರೂ ಬದಲಾವಣೆ ಆಯಿತಾ ಅನ್ನುವಂಥದ್ದು. ನಾನು ಹೇಳುವಂಥದ್ದು ಜನವರಿಯಲ್ಲಿ ಬದಲಾವಣೆಗಳಾಗುವಂಥದ್ದು ಯಾವುದೂ ಬರೋದಿಲ್ಲ ಮೇಷರಾಶಿಗೆ. ಮೇಷರಾಶಿ 11ನೇ ಮನೆಯಲ್ಲಿ ಶುಕ್ರ, ಭಾಗ್ಯಸ್ಥಾನದಲ್ಲಿ ಶುಕ್ರ ಇರ್ತಾರೆ. ಜೊತೆಯಲ್ಲಿ ಮಿತ್ರಗ್ರಹನಾದಂಥ ಶನಿಗ್ರಹರು ಇರ್ತಾರೆ. ಶನಿ ಅಂಡ್ ಶುಕ್ರ ಎರಡು ಮಿತ್ರಗ್ರಹಗಳು 11ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಮೇಷರಾಶಿಗಿರೋದ್ರಿಂದ ಹಣಕಾಸಿನ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಗಳು, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣ, ತಂದೆಗೆ ಸಂಬಂಧಪಟ್ಟಂತಹ ಪಿತ್ರಾರ್ಜಿತ ಸೊತ್ತುಗಳು ಸಿಗುವಂತಹ ವಾತಾವರಣ, ಕೋರ್ಟು ಕಚೇರಿಗಳಿಂದ ಜಯದ ವಾತಾವರಣಗಳು, ನಮಗೆಲ್ಲವೂ ಅನುಕೂಲಕರವಾದಂತಹ ವಾತಾವರಣಗಳನ್ನಂತೂ ಉಂಟು ಮಾಡಿಕೊಡುತ್ತೆ.
ಅದೇ ರೀತಿಯಲ್ಲಿ ಮೇಷರಾಶಿಯವರಿಗೆ ನನ್ನ ಪ್ರಕಾರದಲ್ಲಿ ಜನವರಿಯೇ ಅತ್ಯಂತ ಪ್ರಶಸ್ತವಾಗಿರುವಂತಹ ಮಾಸವಾಗಬಹುದು. ಮುಂದಿನ ದಿನಗಳಲ್ಲಿ ಮೇಷರಾಶಿಗೆ ಈ ರೀತಿಯಾದಂತಹ ಫಲಗಳನ್ನು ಸಿಗುವಂತಹ ವಾತಾವರಣ ಬಹಳ ಕಡಿಮೆ ಇರುತ್ತೆ. ಜನವರಿ ತಿಂಗಳೇ ನಿಮಗೆ ಅತ್ಯಂತ ಮೃಷ್ಟಾನ್ನ ಭೋಜನ. ಆದ್ದರಿಂದ ಜನವರಿ ತಿಂಗಳು ಮೇಷರಾಶಿಯವರು ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ಮಾಡಿಕೊಳ್ಬೋದು. ನಾನು ಹೇಳಿದ್ನಲ್ಲ, ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮೇಷರಾಶಿಯವರಿಗೆ 7.5 ಆರಂಭವಾಗುತ್ತೆ. 7.5 ಆರಂಭದ ದಿನ ಆರಂಭವಾಯಿತು ಅಂತ ಅಂದರೆ ಒಂದು ಅನಿಷ್ಟ ಕಾಲಗಳು, ಕಷ್ಟದ ಕಾಲಗಳು, ನಷ್ಟ ಸಮಸ್ಯೆ ಕಾಲಗಳು ಆರಂಭವಾಗ್ಬಿಡುವಂತಹ ವಾತಾವರಣಗಳು ಸೃಷ್ಟಿಯಾಗಲಿಕ್ಕೆ ಭಾಳ ಹತ್ತಿರದಲ್ಲಿ ಬಂದಿದೆ. ಈಗಿರುವಂತಹ ಮೇಷರಾಶಿಗೆ ಈಗಿರುವಂಥ ಜನವರಿ ತಿಂಗಳೇ ನಿಮಗೆ ಅತ್ಯಂತ ಪ್ರಶಸ್ತವಾದಂತಹ ಮಾಸ. ನಾನು ಹೇಳುವಂಥದ್ದು ಮತ್ತೊಮ್ಮೆ ಹೇಳ್ತೀನಿ, ಮೇಷರಾಶಿಯವರೆಗೆ ತಾವೇನಾದರೂ ಯಾವುದಾದ್ರು ಹೂಡಿಕೆ ಮಾಡಬೇಕು ಅಂತ ಅಂದರೆ, ಯಾವುದಾದ್ರೂ ಖರೀದಿ ಮಾಡಬೇಕು ಅಂತ ಅಂದರೆ, ಯಾವುದಾದಕ್ಕೂ ಇನ್ವೆಸ್ಟ್ ಮಾಡಬೇಕು ಅಂತ ಅಂದರೆ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡಬೇಕು ಅಂತಂದರೆ ಜನವರಿ ಫೆಬ್ರವರಿ ತಿಂಗಳಲ್ಲಿ ಮಾಡ್ಕೊಂಬಿಡಿ. ನಿಮ್ಗೆ ತಿರ್ಗಾ ಮಾರ್ಚ್ ಕಳೀತು ಅಂತಂದರೆ ನಿಮಗೆ ಅಂತಹ ಶುಭವಾಗಿರುವಂತಹ ಸಮಯಗಳು ಸಿಗೋದಿಲ್ಲ, ಅದು ಮಾಡಿದ್ರೂ ಸಕ್ಸಸ್ ಆಗೋದಿಲ್ಲ. ಆದ್ದರಿಂದ ಈ ಜನವರಿ ತಿಂಗಳು ಮೇಷರಾಶಿಗೆ ಅತ್ಯಂತ ಪ್ರಶಸ್ತವಾಗಿರುವಂತಹ ಮಾಸ. ಆದ್ದರಿಂದ ಮೇಷರಾಶಿಯವರು ಈ ಮಾಸವನ್ನು, ಈ ಜನವರಿ ಮಾಸವನ್ನು ಅತ್ಯಂತ ಲಾಭದಾಯಕವಾಗಿ ಬಳಸ್ಕೊಂಡಾಗ ನಿಮ್ಮ ಜೀವನದಲ್ಲಿ ಮುಂದೆ ಆಗುವಂತಹ ಸಣ್ಣ ಪುಟ್ಟ ನಷ್ಟಗಳನ್ನು ಈಗಲೇ ನಾವು ಅದನ್ನು ನಷ್ಟವನ್ನು ಪರಿಹಾರವನ್ನು ಮಾಡಿಕೊಳ್ಬೋದು ಅಂತ ಮೇಷರಾಶಿಯವರಿಗೆ ಹೇಳ್ಬೋದು. ನಮಸ್ಕಾರ.